ನಮ್ಮ ಫಿಲ್ಮ್ ಇಂಡಸ್ಟ್ರಿಗೆ IPL ಕಾರಣನಾ? ಬೇರೆ ಸಿನಿಮಾಗಳು 1000 ಕೋಟಿ ಕಲೆಕ್ಷನ್ ದಾಟ್ತವೆ, ನಮ್ಮ ಸಿನಿಮಾಗಳು 100 ಕೋಟಿನೂ ದಾಟಲ್ಲ. ಬೇರೆ ಸಿನಿಮಾಗಳನ್ನ ನಮ್ಮ ಜನತೆ ನೋಡ್ತಾರೆ, ಕನ್ನಡ ಸಿನಿಮಾನ ನೋಡಲ್ಲ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SM Sachin. So ಈಗ ಪ್ರೆಸೆಂಟ್ ಈಗ ಒಂದು 4 ತಿಂಗಳಿಂದ ಬೇರೆ ಸಿನಿಮಾಗಳ 1000 ಕೋಟಿ ಕಲೆಕ್ಷನ್ ದಾಟತಾವ. ಸೊ ನಮ್ಮ ಕನ್ನಡ ಸಿನಿಮಾಗಳು ಒಂದು 100 ಕೋಟಿನೂ ಕಲೆಕ್ಷನ್ ಮಾಡಿಲ್ಲ ಅಂತ ಈಗ ರೀಸೆಂಟಾಗಿ ಒಂದೆರಡು ದಿವಸ ಆಯಿತು ಇನ್ಸ್ಟಾದಾಗ ಒಂದು ಅಫಿಷಿಯಲಿ ಒಂದು ಸಿನಿಮಾ ಬಗ್ಗೆ ಅಪ್ಡೇಟ್ ಕೊಡುವಂಥ ಒಂದು ಪೇಜ್ ಒಳಗೆ ಬಂದಿತ್ತ. ಸೊ ಬೇರೆ ಸಿನಿಮಾಗಳ, ಬೇರೆ ಭಾಷೆ ಸಿನಿಮಾಗಳು 1000 ಕೋಟಿ ಕಲೆಕ್ಷನ್ ದಾಟತಾವ, ನಮ್ಮ ಸಿನಿಮಾಗಳು 100 ಕೋಟಿನೂ ದಾಟಿಲ್ಲ. ಸೊ ಏನು ಇದಕ್ಕೆಲ್ಲ ಮೇನ್ ಕಾರಣನ? ಅಂದ್ರೆ ನಮ್ಮ ಸಿನಿಮಾಗಳ ಸೋಲಿಗೆ IPL ಕಾರಣನ? ಏನು ಕಾರಣ? ನಮ್ಮ ಕನ್ನಡ ಜನತೆ ಕನ್ನಡ ಸಿನಿಮಾನ ನೋಡಂಗಿಲ್ಲ, ಬೇರೆ ಭಾಷೆ ಸಿನಿಮಾ ನೋಡ್ತಾರ. ಸೊ ಇದಕ್ಕೆಲ್ಲ ಕಾರಣ ಮೇನ್ ಏನಪ್ಪಾ ಅಂತಂದ್ರೆ, ಒಳ್ಳೆ ಕಂಟೆಂಟ್ ಬಂದಾಗ ನಮ್ಮ ಜನತೆ ಅದು ಯಾವುದೇ ಭಾಷೆ ಸಿನಿಮಾ ಇದ್ರೂ ಅದನ್ನ ನೋಡ್ತಾರೆ. ಸ್ಪೆಷಲಿ ನಮ್ಮ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ನಮ್ಮ ಕನ್ನಡದಾಗ ಬಂದ್ರೆ 100% ಫಸ್ಟ್ ನೋಡೋದೇ ಕನ್ನಡ ಸಿನಿಮಾನ. ಅದಾದ್ಮೇಲೆ ಬೇರೆ ಸಿನಿಮಾನ ನೋಡ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ಆದ್ರೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಂದಾಗ 100% ನಮ್ಮ ಕನ್ನಡ ಜನತೆ ಕನ್ನಡ ಸಿನಿಮಾನ ನೋಡ್ತಾರೆ. ಆದ್ರೆ ಎಲ್ಲರ ಭಾವನೆ ಏನಾಗಿದೆ, ಬೇರೆ ಭಾಷೆ ಸಿನಿಮಾ ನೋಡ್ತಾರೆ, ನಮ್ಮ ಕನ್ನಡ ಸಿನಿಮಾನ ನೋಡಲ್ಲ ಅನ್ನೋ ಒಂದು ಈ ಅಭಿಪ್ರಾಯ ಅವರಲ್ಲೇನಿದೆ, ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದಾರೋ ಅಥವಾ ಜನಗಳ ಅದೇ ರೀತಿ ಇದಾರೋ ಅಂತ ಹೇಳಕ್ಕಾಗಲ್ಲ. ಯಾಕಂತಂದ್ರೆ ಇವಾಗ ನೋಡಿ, ಒಂದು ಮನುಷ್ಯನ್ಗೆ ಏನ್ ಬೇಕು? ಎಂಟರ್ಟೈನ್ಮೆಂಟ್. ಸೊ ಅದು ಅವನು cricket ಇಂದ ಪಡ್ಕೋತಾನ ಅಥವಾ ಸಿನಿಮಾದಿಂದ ಪಡ್ಕೋತಾನ ಅಥವಾ ಮತ್ತೊಂದು ಯಾವುದೋ, ಅವನಿಗೇನು ಎಂಟರ್ಟೈನ್ಮೆಂಟ್ ಆಗ್ಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಅವ್ನು ಯಾವ್ದು ಸಿನಿಮಾ ಅವ್ನಿಗೆ ಯಾವ್ದು ಕರೆಕ್ಟ್ ಅನ್ಸುತ್ತೋ ಅದನ್ನ ನೋಡ್ತಾನೆ. ಆದ್ರೆ ನಮ್ಮ ಸಿನಿಮಾದವರು, ನಮ್ಮ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಅವರು, ಸೊ ಈಗ ಸದ್ಯಕ್ಕೆ ರೀಸೆಂಟ್ ಆಗಿ IPL start ಆದಾಗಿಂದ ಯಾವುದೇ ರೀತಿಯ ಒಂದು ಬಿಗ್ ಸ್ಟಾರ್ ಸಿನಿಮಾಗಳು ಬಂದಿಲ್ಲ. ಸೊ ಬಿಗ್ ಸ್ಟಾರ್ ಸಿನಿಮಾಗಳು ಬರಲಿಲ್ಲ ಅಂತಂದ್ರೆ ನಮ್ಮ ಜನತೆ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಆದ್ರೆ ಓಕೆ, ಬಟ್ ಜನರಲಿ ಹೊರಗಡೆ ಜಾಸ್ತಿ ಪಬ್ಲಿಸಿಟಿ ಅಥವಾ ಹೊರಗಡೆ ಅವ್ರ ಫೇಸ್ ರೆಕಾಗ್ನೈಸ್ ಆಗದೆ ಇರುವಂತ ವ್ಯಕ್ತಿ ಸಿನಿಮಾ ಬಂದಾಗ ನೋಡಲ್ಲ. ಸೊ ಈಗ ಒಳ್ಳೆ ಒಬ್ಬ ದೊಡ್ಡ ನಟನ ಸಿನಿಮಾ ಒಂದು ಬಂತಂದ್ರೆ ಅವಾಗ ಅಫ್ಕೋರ್ಸ್ ಎಲ್ಲರೂ ಹೋಗಿ ನೋಡ್ತಾರೆ. ಸೊ ಅದಕ್ಕೆ IPL ಇಂದ ಸಿನಿಮಾ ಬಂದ್ರೆ ನೋಡಲ್ಲ ಅನ್ನೋ ಈ ಮನೋಭಾವನೆ ಏನೈತಲ್ಲ, ಅದನ್ನೆಲ್ಲ ಬಿಡಬೇಕು. ಯಾಕಂತಂದ್ರೆ IPL ನೋಡುವಂಥದ್ದೇನೆ ಬೇರೆ, ಆ ಸಿನಿಮಾಗೇನೆ ಬೇರೆ ಅಂತ ಒಂದಿದೆ. ಸೊ IPL ಅದು ಒಂಥರ ಎಂಟರ್ಟೈನ್ಮೆಂಟ್ ಬೇರೆ, ಆ ಸಿನಿಮಾನೇ ಬೇರೆ. ಒಳ್ಳೆ ಕಂಟೆಂಟು, ಒಳ್ಳೆ ಸಿನಿಮಾ, ದೊಡ್ಡ ಸ್ಟಾರ್ ಸಿನಿಮಾ ಇದ್ದಾಗ ಅಫ್ಕೋರ್ಸ್ 100% ಯಾರೇ ಆದ್ರೂ, ಇವಾಗ ನಾವೇ ಆದ್ರೂ ನಾವು ಹೋಗಿ ನೋಡೇ ನೋಡ್ತೀವಿ. ಅದೇ ಸಿನಿಮಾನೇ ಬರ್ಲಿಲ್ಲ ಅಂದ್ರೆ ನಮ್ಮ ಜನತೆ ಸಿನಿಮಾ ಬಿಟ್ರೆ ಬೇರೆ ಎಂಟರ್ಟೈನ್ಮೆಂಟ್ ಅವ್ನಿಗೆ ಬೇಕಾಗಿರಲ್ಲ ಕೆಲವರಿಗೆ. ಇನ್ ಕೆಲವರಿಗೆ ಅದು ಬೇಕಾಗಿರುತ್ತೆ. Cricket ಬೇಕು, ಮತ್ತೊಂದು ಕಬಡ್ಡಿನೂ ಬೇಕು, ಮತ್ತೊಂದು ಸ್ಪೋರ್ಟ್ಸು ಬೇಕು, ಮತ್ತೆ ಸಿನಿಮಾನೂ ಬೇಕು. ಆ ತರ ಇದ್ದವರು ಅದನ್ನು ನೋಡ್ತಾರೆ, ಇದನ್ನು ನೋಡ್. ಆದ್ರೆ ಇನ್ ಕೆಲವರಿಗೆ ಓಕೆ, ನಾವು ಸಿನಿಮಾ ಬಿಟ್ರೆ, ಈಗ ಕೆಲವರು cricket ಬಗ್ಗೆ ಇಂಟ್ರೆಸ್ಟ್ ಇರಲ್ಲ, ಅವ್ರ ಸಿನಿಮಾ ಬಗ್ಗೆ ಆಸಕ್ತಿ ಇರುತ್ತೆ. ಸೊ ಅಂತ ಸಮಯದಲ್ಲಿ ಸಿನಿಮಾನೇ ಯಾವುದು ಬರ್ಲೇ ಇಲ್ಲ ಅಂತಂದ್ರೆ ಅವ್ನು ಬೇರೆ ಭಾಷೆ ಸಿನಿಮಾ ನೋಡೋದ್ರಲ್ಲಿ ತಪ್ಪೇನಿದೆ? ಸೊ ಸಿನಿಮಾ IPL ಟೈಮಲ್ಲೇ ಸಿನಿಮಾ ಓಡಲ್ಲ ಅಂತ ನಮ್ಮಲ್ಲಿರೋ ಒಂದು ಇಂಡಸ್ಟ್ರಿಯ ಮನೋಭಾವನೆ ಏನೈತಲ್ಲ, ಅದು ತಪ್ಪು. ಯಾಕಂತಂದ್ರೆ ಈಗ ಬೇರೆ ಭಾಷೆ ಸಿನಿಮಾಗಳು 1000 ಕೋಟಿ ಕಲೆಕ್ಷನ್ ದಾಟಿದೆ, ನಮ್ಮ ಇಂಡಸ್ಟ್ರಿ ಇದು 100 ಕೋಟಿನೂ ಕಲೆಕ್ಷನ್ ದಾಟಿಲ್ಲ. ಹಂಗಂತಂದ್ರೆ ಇದರಲ್ಲಿ ಮಿಸ್ಟೇಕ್ ಯಾರ್ದು? ಸೊ ಮಿಸ್ಟೇಕು ನಮ್ದು ಇರ್ಬೋದಲ್ಲ. ಯಾಕಂತಂದ್ರೆ ಇವಾಗ IPL ಅಥವಾ cricket ಏನೋ ಒಂದು ಅದು ಸ್ಪೋರ್ಟ್ಸ್ ಬಿಟ್ಬಿಡ್ರಿ. ಯಾಕಂದ್ರೆ ಅದೆಲ್ಲ ಐತಂದ್ರು ಈಗ ಬೇರೆ ಭಾಷೆ ಒಳಗೆ ಸಿನಿಮಾ ಬಿಟ್ಟಿದಾರತ್ತಂದ್ರ ಅವೆಲ್ಲ ರನ್ ಆಗತ್ತವ, ಸೊ ಓಡಾತವ, 1000 ಕೋಟಿ collection. So totally all over, ಒಂದ್ ಸಿನಿಮಾದಂತಲ್ಲ, ಆಲ್ ಓವರ್ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಏನೋ ರಿಲೀಸ್ ಆಗಿರುವಂತಲ್ಲ ಸಿನಿಮಾ. ಸೊ ಅವೆಲ್ಲ ರಿಲೀಸ್ ಆಗಿರೋ ಸಿನಿಮಾಗಳು ರೀಚ್ ಆಗಿದಾವೆ ಎಲ್ಲ ಜನಗಳಿಗೆ. ಮತ್ತೆ ಅದೇ ರೀತಿ ಒಳ್ಳೆ ಕಂಟೆಂಟ್ ಇದ್ರೆ ಅದು ಅಫ್ಕೋರ್ಸ್ ಎಲ್ಲರೂ ನೋಡೇ ನೋಡ್ತಾರೆ. ಸೊ ನಮ್ಮ ಜನತೆನೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇನೆ 1000 ಕೋಟಿ 500 ಕೋಟಿ ದಾಟಿರೋ ಸಿನಿಮಾಗಳಿವೆ. ಅಂಥವನ್ನೆಲ್ಲ ನಮ್ಮ ಕನ್ನಡ ಜನತೆ ಎತ್ ಬೆಳೆಸಿಲ್ವಾ? ಯಾಕಂದ್ರೆ ಎಬ್ಬಿಸಿ ಬೆಳೆಸಿರ್ತಾರೆ. ಯಾಕಂತಂದ್ರೆ ಸೊ ಅಂಥ ಸಿನಿಮಾಗಳನ್ನು ನೋಡೋರು ನಮ್ಮ ಜನತೆನ, ಸೊ ಈ ತರ ಸಿನಿಮಾಗಳನ್ನು ನೋಡೋರು ನಮ್ಮ ಜನತೆನ. ಸೊ ಅವ್ರಿಗೆ ನೀವು ನೋಡಲ್ಲ, ನಮ್ಮ ಕನ್ನಡ ಸಿನಿಮಾ ನೋಡಲ್ಲ ನೋಡಲ್ಲ ಅನ್ನೋ ಮನೋಭಾವನೆ ಅವರಲ್ಲಿ ಏನ್ ತುಂಬ್ತಾ ಇದ್ರಲ್ಲ, ಸೊ ಅದಕ್ಕಾಗಿ ನಾವು ನೋಡಿದ್ರು ನೋಡಲ್ಲ ಅಂತಾರೆ, ನೋಡದೇ ಇದ್ರು ನೋಡಲ್ಲ ಅಂತಾರೆ. ಸೊ ನಮ್ಮ ಇಷ್ಟ, ನಾವು ನೋಡ್ರೆ ನೋಡ್ತೀವಿ, ಬಿಟ್ರೆ ಬಿಡ್ತೀವಿ ಅನ್ನೋ ಅಭಿಪ್ರಾಯ ಒಂದಿದ್ರು ಇರ್ಬೋದು ಜನಗಳ ಅಭಿಪ್ರಾಯ. ಯಾಕಂತಂದ್ರೆ ಸಿನಿಮಾ ಅನ್ನೋದು ಅವರು ಮಾಡಿ ರಿಲೀಸ್ಗೆ ಬಿಟ್ಟ ನಂತರ ಅವರು ಸಕ್ಸಸ್ ಅನ್ನೋದ ನಾವು ಜನಗಳು ತೀರ್ಮಾನ ಮಾಡಿರ್ತೀವಿ. ಯಾಕಂತಂದ್ರೆ ಒಬ್ಬೊಬ್ರಿಗೆ ಯಾವ ತರ ಇಂಟ್ರೆಸ್ಟ್ ಇರುತ್ತೆ ಏನ ಅದ್ರ ಮೇಲೆ ಹೋಗುತ್ತೆ ಸಿನಿಮಾ. ಎಷ್ಟು ನಾವು ರೀಚ್ ಆಗ್ತೀವಲ್ಲ ಅಷ್ಟು. ಈಗ ಇವಾಗ ನೋಡಿ, ಈಗ ಸದ್ಯಕ್ಕೆ ಯಾವುದೇ ಒಂದು ದೊಡ್ಡ ಸಿನಿಮಾ ಬಂದಿರಲಿಲ್ಲ. ಈ ಟೈಮ್ ಒಳಗ ಒಂದ್ ಯಾವ್ದಾರು ಒಬ್ಬ ದೊಡ್ಡ ನಟನ ಸಿನಿಮಾ ಬಂದಿದ್ರೆ 100% ಅದು ಕ್ಲಿಕ್ ಆಗ್ತಿತ್ತು. ಯಾಕಂತಂದ್ರೆ ಬೇರೆ ಯಾವ ಸಿನಿಮಾನೂ ಇರಲ್ಲ, ಬೇರೆ ಭಾಷೆ ಸಿನಿಮಾಗಳು ಅವ್ರ ಕಡೆ ರನ್ ಆಗ್ತಿದ್ವೆ. ನಮ್ಮ ಇಂಡಸ್ಟ್ರಿಲಿ ಯಾವ್ದು ದೊಡ್ಡ ಸ್ಟಾರ್ ನಟರ ಸಿನಿಮಾ ಬಂದಿಲ್ಲ. ಸೊ ಇಂಥ ಟೈಮಲ್ಲಿ ಬಂದಿದ್ರೆ ಅಫ್ಕೋರ್ಸ್ 100% ಕ್ಲಿಕ್ ಆಗ್ತಿತ್ತು ಅದು. ಅದನ್ ಬಿಟ್ಟು ಇವರು ಹೆಂಗ್ ಮಾಡ್ತಿದಾರೆ ಅಂದ್ರೆ, ಇನ್ನೊಂದು ಮೈನಸ್ ಪಾಯಿಂಟ್ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿ ಒಳಗೆ ಆಗೋದೇನಂತಂದ್ರೆ, ನಮ್ ನಮ್ಮ ಸ್ಟಾರ್ ಜೊತೆನ ನಮ್ ನಮ್ಮ ಅವರನ್ನ ರಿಲೀಸ್. ಅಂದ್ರೆ ಇವತ್ತು ಹೆಂಗಪ್ಪ ಅಂತಂದ್ರೆ, ಇವತ್ತೊಬ್ಬ ಬಿಗ್ ಸ್ಟಾರ್ ಸಿನಿಮಾ ರಿಲೀಸ್ ಆಗತ್ತಿತ್ತಂದ್ರೆ ಅವ್ನ ಅಪೋಸಿಟ್ ಆಗಿ ನಮ್ಮ ಕನ್ನಡ ಇಂಡಸ್ಟ್ರಿ ಒಳಗಡೆ ಮತ್ತೊಬ್ಬ ಬಿಗ್ ಸ್ಟಾರ್ ನಟನ ಸಿನಿಮಾ ರಿಲೀಸ್. ಸೊ ಹಿಂಗಾಯ್ತಂದ್ರೆ ಜನ ಅವನ್ ಸಿನಿಮಾ ನೋಡೋದಾ, ಇವ್ರ ಸಿನಿಮಾ ನೋಡೋದಾ, ಯಾರ ಸಿನಿಮಾ ನೋಡೋದು? ಸೊ ಇವರೇ ಒಂದು ಡಿಸಿಷನ್ ಮಾಡಿ ಕರೆಕ್ಟ್ ಆಗಿ ಪ್ಲಾನ್. ಇವಾಗ ನೋಡಿ, ಈಗ ಸದ್ಯಕ್ಕೆ 2-3 ತಿಂಗಳಿಂದ ಯಾರ್ದು ದೊಡ್ಡ ಸ್ಟಾರ್ ನಟರ ಸಿನಿಮಾ ಬಂದಿಲ್ಲ. ಇಂಥ ಟೈಮಲ್ಲಿ ಬಂದಿದ್ರೆ ಅಫ್ಕೋರ್ಸ್ 100% ಅದು ಕ್ಲಿಕ್ ಆಗೇ ಆಗ್ತಿತ್ತು ಮತ್ತು ಎಲ್ಲ ಜನಗಳಿಗೂ ರೀಚ್ ಆಗ್ತಿತ್ತು. ಅದಲ್ದೇನೆ ಸಿಂಗಲ್ ಸ್ಕ್ರೀನ್ ಏನಂತ ಇದಾವಲ್ಲ, ಅವ್ರಿಗೂ ಒಳ್ಳೆ ಆದಾಯನ ಬಂದ್ ತಂದು ಕೊಡ್ತಿತ್ತು. ಸೊ ಎಲ್ಲ ಇದು ಹೆಂಗ್ ಆಗ್ತಾ ಇದೆ ಅಂದ್ರೆ, ಬಂದ್ರೆ ಕಂಟಿನ್ಯೂಸ್ ಆಗಿ ಒಂದ್ ತಿಂಗಳು 2 ತಿಂಗಳು ಗ್ಯಾಪ್ ಅಲ್ಲೇನೆ ಎಲ್ಲಾ ದೊಡ್ಡ ಸ್ಟಾರ್ ನಟರ ಸಿನಿಮಾ ಒಂದೆರಡು ತಿಂಗಳಲ್ಲೇ ಬರೋದು. ಅದ್ ಬಿಟ್ರೆ ವಾಪಸ್ 6 ತಿಂಗಳಾದ್ರೂ ಯಾವ ಸಿನಿಮಾನು ಬರಲ್ಲ.
ಸೊ ಈ ಥರ ಆದರೆ ಒಂದು ಸಿನಿಮಾ ಇಂಡಸ್ಟ್ರಿಗೆ ಬೆಳವಣಿಗೆ ಆಗಲ್ಲ. ಸೊ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರಬೇಕು. ಸೊ ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಜನ ಇದ್ದಾರೆ ಅಂತಂದ್ರೆ ಅವ್ರದ್ದು ಸಿನಿಮಾಗಳು ರಿಲೀಸ್ ಆದ್ರೂ ಈ ಥರ ಆಗಬೇಕು. ಒಂದೊಂದು ಎರಡೆರಡು ತಿಂಗಳು ಈ ಥರ ಗ್ಯಾಪಲ್ಲಿ ಸಿನಿಮಾಗಳು ರಿಲೀಸ್ ಆಗ್ತಾ ಬಂದ್ರೆ, ಇವಾಗ ಒಬ್ಬ ದೊಡ್ಡ ಸ್ಟಾರ್ ನಟನ ಸಿನಿಮಾ ಈ ಮಂತಲ್ಲಿ ರಿಲೀಸ್ ಆಗಿದೆ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ಮಂತಲ್ಲಿ ಅಥವಾ ನೆಕ್ಸ್ಟ್ ಮಂತಲ್ಲಿ ಮತ್ತೊಬ್ಬ ಸ್ಟಾರ್ ನಟನ ಸಿನಿಮಾ ರಿಲೀಸ್ ಆಗ್ತಾ ಹೋದ್ರೆ, ಸೊ ಒಂದು ಇಂಡಸ್ಟ್ರಿಗೂ ಒಳ್ಳೆ ಬೆಳವಣಿಗೆ, ಸಿಂಗಲ್ ಸ್ಕ್ರೀನ್ ಒಳಗೂ ಲಾಭ ಆಗುತ್ತೆ, ಎಲ್ರಿಗೂ ಟೋಟಲಿ ಆಲ್ ಓವರ್ ಹೇಳ್ತೀನಿ ಅಂತಂದ್ರೆ ಇಂಡಸ್ಟ್ರಿ ಬೆಳವಣಿಗೆ ಆಗುತ್ತೆ. ಸೊ ಫುಲ್ ಗ್ಯಾಪು ಮತ್ತೆ ಫುಲ್ ಒಮ್ಮೆ ಬಿಟ್ಟರೆ ಕಂಟಿನ್ಯೂಸ್ ಆಗಿ ಬಿಡೋದು, ಅದಲ್ಲದೆ ಮತ್ತೆ ಬಿಟ್ಟರೆ ಒಮ್ಮೆ ಕಂಟಿನ್ಯೂ ಗ್ಯಾಪ್ ಒಂದು 6 ತಿಂಗಳವರೆಗೂ ದೊಡ್ಡ ಸ್ಟಾರ್ ನಟರ ಸಿನಿಮಾನೇ ಬರಲ್ಲ. ಸೊ ಈ ಥರ ಆದಾಗ ಅಫ್ಕೋರ್ಸ್ ಎಲ್ಲ ಜನರಿಗೆ ಏನಾಗುತ್ತೆ ಅಂದ್ರೆ, ಇರ್ಲಿ ಬಿಡು, ಇವ್ರು ಕಂಟಿನ್ಯೂಸ್ ಆಗಿ ಸಿನಿಮಾ ಬರ್ತಿಲ್ಲ, ಯಾವಾಗ ಒಳ್ಳೆ ಕಂಟೆಂಟ್ ಯಾವ ಲ್ಯಾಂಗ್ವೇಜ್ ಅವ್ರು ಕೊಡ್ತಾರಲ್ಲ, ಸೊ ಆ ಲ್ಯಾಂಗ್ವೇಜ್ಗೆ ಶಿಫ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಈ ಥರ ಮಿಸ್ಟೇಕ್ಗಳು ಆಗಬಾರ್ದು. ಯಾಕಂತಂದ್ರೆ ಈ ಥರ ಮಿಸ್ಟೇಕ್ ಆಗತ್ತಿತ್ತಂದ್ರೆ ಅದು ಒಂದು ಇಂಡಸ್ಟ್ರಿಗೇನೆ ಹೊಡೆತ ಆಗ್ಬೋದು. ಸೊ ಇದಿಷ್ಟು ನನ್ನ ಅಭಿಪ್ರಾಯ. ಇದೇ ಥರ ಇರಬೇಕು ಅಂತೇನಿಲ್ಲ, ನನಗೆ ಈ ಥರ ಅನಿಸಿತ್ತು. ಯಾಕಂತಂದ್ರೆ ಕಂಟಿನ್ಯೂಸ್ ಆಗಿ ಒಬ್ಬ ಸ್ಟಾರ್ ನಟರ ಸಿನಿಮಾ ಬರ್ತಾ ಹೋದ್ರೆ, ಅದು ಬರ್ತಾ ಹೋದ್ರೆ ಅವ್ರವರಲ್ಲೇ ಕಾಂಪಿಟೇಷನ್ ಬೆಳೆಯುತ್ತೆ. ಸೊ ನಾವು ಕಾಂಪಿಟೇಷನ್ನು ನಮ್ಮ ಅಪೋಸಿಟ್ ಯಾರು ಬರ್ತಿದಾರಲ್ಲೋ ಬೇರೆ ಲ್ಯಾಂಗ್ವೇಜ್ ಜೊತೆ, ಬೇರೆ ಅಂಥವ್ರ ಜೊತೆ ನಾವೊಂದು ಸ್ಟಾರ್ಸ್ ನಟರ ಸಿನಿಮಾ ಬಿಡೋಣ. ಅದ್ ಬಿಟ್ಟು ಏನಾಗತ್ತೈತೆ ಅಂದ್ರೆ ನಮ್ಮ ನಮ್ಮ ಹೀರೋಗಳ ಜೊತೆನೆ ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್ ಜಾಸ್ತಿ ಆಗೋದ್ರಿಂದ ಅದು ನಮ್ಮ ಇಂಡಸ್ಟ್ರಿಗೆನೆ ಹೊಡೆತ ಬೀಳ್ತಾ ಹೋಗ್ತಾ ಇದೆ. ಸೊ ಇವಾಗ ಸದ್ಯಕ್ಕೆ ಆಗಿರೋದು ಅದೇ ತರ ಅಂತ ನನಗೆ ಅನ್ಸತೈತಿ. ಸೊ ಇದರಿಂದ ನಾನು ಇದೇ ತರ ಇರಬೇಕು, ಇದೇ ತರ ಆಗ್ಬೇಕು ಅಂತೇನಿಲ್ಲ. ಸೊ ನನ್ನ ಅನಿಸಿಕೆ, ನನ್ಗೆ ಈ ತರ ಅನಿಸ್ತು. ಯಾಕಂತಂದ್ರೆ ಕಂಟಿನ್ಯೂಸ್ ಆಗಿ ಬಿಡೋದ್ರಿಂದ ಈ ತರ ಬಿಟ್ರೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಸೊ ಇದಕ್ಕೂ IPLಗೂ ಯಾವುದೇ ಲಿಂಕು ಇರಲ್ಲ. ಸಿನಿಮಾನ ಬಿಟ್ಟು ನೋಡಿ, ಎಕ್ಸ್ಪೆರಿಮೆಂಟ್ ಮಾಡಿದಾಗ ಅದೇನಂತ ಅನ್ನೋದು ಗೊತ್ತಾಗತ್ತೆ. ಸೊ ಸುಮ್ಮನೆ ನಾವು ಸಿನಿಮಾನ ರಿಲೀಸ್ ಮಾಡ್ದ IPL ನೋಡ್ತಾರೆ ಎಲ್ಲರೂ, ಸಿನಿಮಾ ನೋಡಲ್ಲ ಅಂತ ನಾವೇ ಅನ್ಕೊಳ್ಳೋದು ತಪ್ಪು. ಒಂದು ಬಿಟ್ಟು ನೋಡೋಣ, ಒಬ್ಬ ದೊಡ್ಡ ಸ್ಟಾರ್ ನಟರ ಸಿನಿಮಾ ಬಿಟ್ಟು ನೋಡಿದಾಗ ಅದು ಆಟೋಮೆಟಿಕ್ ಅವರು ರೀಚ್ ಆಗುತ್ತೆ, ರೀಚ್ ಆಗೋಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಆವಾಗ ಬಿಡಬೇಕೋ ಬಿಡಬಾರ್ದು ಅನ್ನೋ ಡಿಸಿಷನ್ ಮಾಡೋಣ. ಸೊ ನಾವು ಸಿನಿಮಾನೇ ರಿಲೀಸ್ ಮಾಡದೆ IPL ನೋಡ್ತಾರೆ ಎಲ್ಲರೂ, ಸಿನಿಮಾ ಯಾರು ನೋಡಲ್ಲ ಅನ್ಕೊಳ್ಳೋದು ತಪ್ಪು ಅಂತ ಹೇಳ್ತಾ, ಸೊ ನೋಡಿ, ಇದಿಷ್ಟು ನನ್ನ ಅನಿಸಿಕೆ, ನನಗೆ ಅನಿಸಿದ್ದನ್ನು ಹೇಳಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.